मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಇವತ್ತು ವಿಶ್ವ ಜಲ ದಿನ. ಕರ್ನಾಟಕದ 12 ನದಿಗಳ ನೀರು ಕುಡಿಯೋಕ್ ಯೋಗ್ಯ ಅಲ್ಲ ಅಂತ ಹೇಳಿ ವರದಿ ಇದೆ. ರಾಜ್ಯದ 12 ನದಿಗಳಲ್ಲಿ ಜೀವ ರಾಸಾಯನಿಕ ಆಮ್ಲಜನಕದ ಬೇಡಿಕೆ BOD ಪ್ರಮಾಣ ಹಾಗೂ ಇತರೆ ಖನಿಜಾಂಶಗಳು ಹೆಚ್ಚಾಗಿವೆ. ಹೀಗಾಗಿ ಅರ್ಕಾವತಿ, ಲಕ್ಷ್ಮಣತೀರ್ಥ, ತುಂಗಭದ್ರಾ, ಕಾವೇರಿ, ಕಬಿನಿ, ಕಾಗಿನ, ಕೃಷ್ಣ, ಶಿಂಷಾ, ಭೀಮಾ ಹಾಗೂ ನೇತ್ರಾವತಿ ನದಿಗಳ ನೀರು ಕುಡಿಯೋಕೆ ಯೋಗ್ಯ ಅಲ್ಲ ಅಂತ ಹೇಳಿ ವರದಿ ಹೇಳ್ತಿದೆ. ತೀರದಲ್ಲಿರುವ ಕೈಗಾರಿಕೆಗಳಿಂದ ಹಾಗೂ ವಸತಿ ಪ್ರದೇಶಗಳಿಂದ ತ್ಯಾಜ್ಯಯುಕ್ತ ನೀರನ್ನ ಕೆಲವು ನದಿಗಳಿಗೆ ಹರಿದು ಬಿಡ್ತಿರುವ ಕಾರಣ ರಾಜ್ಯದ ಹಲವಾರು ನದಿಗಳು ಮಲಿನಗೊಂಡಿರುವುದಾಗಿ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ತಿಳಿಸಿದೆ. ನದಿಯ ಪಾತ್ರ ಒತ್ತುವರಿ, ಚರಂಡಿ ನೀರು ಸಂಸ್ಕರಣೆ ಮಾಡದೆ ನೇರವಾಗಿ ನದಿಗೆ ನೀರ್ ಬಿಡ್ತಿರೋದು, ಜನರು ತಮ್ಮ ಮನೆಯ ಕಸ, ಕೊಳಚೆ, ಹೂವು, ಜಾನುವಾರುಗಳ ಮಾಂಸ ನದಿಗೆ ಎಸೆತಿರೋದು, ಅವೈಜ್ಞಾನಿಕ ಮರಳುಗಾರಿಕೆ, ಮೀನು, ಆಮೆ ಮುಂತಾದ ನದಿಯ ನೀರು ಸ್ವಚ್ಛ ಮಾಡುವ ಜಲಚರಗಳ ನಾಶ ಮಾಡ್ತಿರೋದು, ಈ ಎಲ್ಲ ಕಾರಣಗಳಿಂದ ನದಿಯ ಮಾಲಿನ್ಯ ಹೆಚ್ಚುತ್ತಾನೆ ಇದೆ. ಜಲಮೂಲಗಳಲ್ಲಿ ಅಧಿಕ BOD ಹೆಚ್ಚಿನ ಸಾವಯವ ಹೊರೆಯನ್ನ ಸೂಚಿಸುತ್ತದೆ. ಹಾನಿಕಾರಕ ಬ್ಯಾಕ್ಟೀರಿಯಾ ಮತ್ತು ರೋಗಕಾರಕಗಳ ಬೆಳವಣಿಗೆಯನ್ನ ಉತ್ತೇಜಿಸುತ್ತದೆ. ಇದರಿಂದ ಕಾಲರಾ, ಟೈಫಾಯ್ಡ್, ಬೇದಿ, ಹೈಪಟೈಟಿಸ್ ನಂತಹ ರೋಗಗಳು ಹರಡ್ತವೆ. ಹೆಚ್ಚುವರಿಯಾಗಿ ಕೈಗಾರಿಕಾ ತ್ಯಾಜ್ಯ ವಿಸರ್ಜನೆ ಮತ್ತು ಅಧಿಕ ಬಿಒಡಿಯ ಭಾರಿ ಲೋಹಗಳು, ಕೀಟನಾಶಕ ಔಷಧೀಯ ತ್ಯಾಜ್ಯಗಳಂತಹ ವಿಷಕಾರಿ ರಾಸಾಯನಿಕಗಳನ್ನ ನೀರಿನಲ್ಲಿ ಒಳಗೊಂಡಿರಬಹುದು. ಇದು ದೀರ್ಘಕಾಲೀನ ಆರೋಗ್ಯದ ಅಪಾಯಗಳನ್ನು ತಂದೊಡ್ಡುತ್ತದೆ. ಅಧಿಕ BOD ಇರುವ ಜಲಮೂಲಗಳು ಮಿಥೇನ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಇವುಗಳನ್ನ ಬಿಡುಗಡೆ ಮಾಡ್ತದೆ. ಇದು ಜಾಗತಿಕ ತಾಪಮಾನ ಏರಿಕೆಗೂ ಕಾರಣ ಆಗ್ತದೆ ಅಂತ ಹೇಳಿದ್ದಾರೆ. ಇದು ನೋಡಿ, ನದಿಯ ಈ 12 ನದಿಗಳು ಕಲುಷಿತ ಆಗಿವೆ ಅಂತ ಹೇಳಿದ್ರು ಸಹ ಕಾವೇರಿನೂ ಕಲುಷಿತ ಆಗಿದೆ. ನಾವೆಲ್ಲ ಬೆಂಗಳೂರಿನಲ್ಲಿ ಕಾವೇರಿ ನೀರನ್ನೇ ಕುಡಿತೀವಿ. ಈ ನದಿಯನ್ನ ಕ್ಲೀನ್ ಮಾಡ್ತೀವಿ ಅಂತ ಹೇಳಿ ಸದ್ಗುರು ಕಾವೇರಿ ಕೂಗು ಅಂತ ಹೇಳಿ ಅದ್ರ ನದಿ ಉಪನದಿಗಳನ್ನೆಲ್ಲ ಕ್ಲೀನ್ ಮಾಡ್ತೀವಿ ಅಂತ ಹೇಳಿ ಒಂದು ಅಷ್ಟು ಸಾರ್ವಜನಿಕವಾಗಿ ಹಣವನ್ನು ಕಲೆಕ್ಟ್ ಮಾಡಿದ್ರು. ಆದ್ರೆ ಅದು ಯಾವ ಹಣ ಕಲೆಕ್ಟ್ ಆಗಿ ಏನಾಯ್ತು, ಅದು ಯಾವ ಗತಿ ಮುಟ್ತು ಅನ್ನೋದು ನೋಡಿ ನಾವು ಪರೀಕ್ಷೆ ಮಾಡಿದ್ರೆ ನಾವು ಲಕ್ಷ್ಮಣ ತೀರ್ಥವನ್ನ ನೋಡ್ಬೋದು. ಲಕ್ಷ್ಮಣ ತೀರ್ಥ ಅದ್ರ ಮೇಲ್ಮೈ ಹೇಗಾಗಿದೆ ಅಂದ್ರೆ, ಗಾಲ್ಫ್ ಕ್ಲಬ್, ಬೆಂಗಳೂರಿನಲ್ಲಿರುವ ಗಾಲ್ಫ್ ಕ್ಲಬ್ ಹೇಗೆ ಗ್ರೀನ್ ಆಗಿದೆಯೋ ಹಾಗೆ ಲಕ್ಷ್ಮಣ ತೀರ್ಥದ ಮೇಲ್ಮೈ, ನದಿಯ ಮೇಲ್ಮೈ ಭಾಗದಲ್ಲಿ ಆ ರೀತಿ ಒಂದು ಗ್ರೀನ್ ಪಾಚಿ ಬೆಳ್ಕೊಂಡಿದೆ. ಅದನ್ನ ನಮ್ ಚಾನಲ್ ನಾವು ಆಗ್ಲೇ 2 ವರ್ಷದ ಹಿಂದೆನೆ ಅದನ್ನ ಹಾಕಿದೀವಿ. ಅಲ್ಲಿ ಸುತ್ತಮುತ್ತ ಇರುವಂತಹ ಮಠ ಮಾನ್ಯಗಳಾಗ್ಲಿ ಅದನ್ನ ಪ್ರಶ್ನೆ ಮಾಡಿಲ್ಲ. ಯಾಕಂದ್ರೆ ಸ್ವಾಮೀಜಿಗಳು ನದಿಯನ್ನ ದೇವಿ ಅಂತ ಹೇಳ್ತಾರಲ್ಲ, ನದಿ ದೇವತೆ ಅಂತ ಹೇಳ್ತಾರಲ್ಲ, ಅಲ್ಲಿಯ ಅದ್ರ ಬಗ್ಗೆ ಆದ್ರೂ ಸಾರ್ವಜನಿಕವಾಗಿ ಪ್ರಶ್ನೆ ಎತ್ಬೋದಿತ್ತು. ಇನ್ನು ಅಲ್ಲಿ ಏನು ಲಕ್ಷ್ಮಣ ತೀರ್ಥ ಹರಿದು ಹೋಗುವಂತ ಜಾಗದಲ್ಲಿ ಮತ್ತೊಂದು ರಾಮೇನಹಳ್ಳಿ ಅಂತ ಬರುತ್ತೆ ಮೈಸೂರು ಭಾಗದಲ್ಲೇ. ಲಕ್ಷ್ಮಣ ತೀರ್ಥ ಹುಣಸೂರಿಂದ ಹರಿದು ಬರ್ತಾ ರಾಮೇನಹಳ್ಳಿ ಬರುತ್ತೆ. ಅಲ್ಲಿ ಅಂತೂ ಜನ ಲಕ್ಷ್ಮಣ ತೀರ್ಥದಲ್ಲೇ ಸ್ನಾನ, ಮೂತ್ರ ವಿಸರ್ಜನೆ ಎಲ್ಲವೂ ಅಲ್ಲೇ ಆಗ್ತದೆ. ಯಾಕಂದ್ರೆ ಜನ ಹೇಳ್ತಾ ಅಲ್ಲಿ ಟಾಯ್ಲೆಟ್ ನ ಕಟ್ಸಿದ್ರು ಜನ ಅಲ್ಲಿಗೆ ನದಿ ತೀರಕ್ಕೆ ಬಂದು ಮಾಡ್ತಾರೆ ಎಲ್ಲವನ್ನು ಅಂತ ಹೇಳಿ ಅಲ್ಲಿನ ಹನುಮ ದೇವಸ್ಥಾನದ ಅರ್ಚಕರು ಹೇಳಿದ್ರು. ಕಾರಣ ಏನಂದ್ರೆ, ಯಾಕೆ ನದಿ ನೀರ್ ಇಲ್ಲೇ ಇರ್ಬೇಕಾದ್ರೆ ನಾವೆಲ್ಲ ಅಲ್ಲಿ ಹೋಗಿ ಬಾತ್ರೂಮ್ ಯೂಸ್ ಮಾಡಿ ಅದನ್ನ ತೊಳೆದು ಮೈಕೈ ನೋವಿಸ್ಕೋಬೇಕು ಅನ್ನೋದನ್ನ ಅಲ್ಲಿ ರಾಮೇನಹಳ್ಳಿಯ ಜನರ ಒಂದು ವಿಚಾರ. ಇದನ್ನ ಗ್ರಾಮ ಪಂಚಾಯತಿ ಇದೆ ರಾಮೇನಹಳ್ಳಿಲಿ, ಅಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು ಅದನ್ನೆಲ್ಲ ಅರಿವು ಮೂಡಿಸ್ಬೋದು. ಆ ರಾಮೇನಹಳ್ಳಿಯಲ್ಲಿ ಸಹ ನೀವು ನೋಡ್ಬೋದು, ಅದನ್ನು ಸಹ ನಾವು ನಮ್ಮ ಚಾನೆಲ್ ಸ್ಟೋರಿ ಮಾಡಿದ್ದೀವಿ. ಈ ರೀತಿ ಮೈಸೂರು ಭಾಗದಲ್ಲಿ ಕಾವೇರಿ, ಕಬಿನಿ ಭಾಗದಲ್ಲೂ ಅಷ್ಟೇ ನದಿಗೆ ಎಲ್ಲವನ್ನೂ ತಂದು ಎಸಿತಾರೆ. ಕೊಳಕು, ಅವರ ವೇಸ್ಟ್ ವಸ್ತುಗಳನ್ನೆಲ್ಲ ತಂದು ನದಿ ದಡಕ್ಕೆ ಎಸಿತಾರೆ. ಆ ರೀತಿ ನಮ್ಮ ಜನ ಹೆಸರಿಗೆ ನೀರಲ್ಲಿ ಮುಳುಗ್ತಾರೆ ಅಷ್ಟೇ, ಆದ್ರೆ ತಮ್ಮ ಎಲ್ಲಾ ತ್ಯಾಜ್ಯ ವಸ್ತುಗಳನ್ನ ಅಲ್ಲಿ ತಂದು ಹಾಕ್ತಾರೆ. ಇದನ್ನೆಲ್ಲ ಅವೇರ್ ಮಾಡ್ಬೇಕಾಗಿತ್ತು. ಒಂದು ದಿವಸ ಜಲ ದಿನ ಅಂತ ಬಂದಾಗ ಮಾತ್ರ ಆ ವಿಚಾರವನ್ನ ಮಾತನಾಡ್ತಾರೆ. ಇನ್ನು ಕಾವೇರಿ ಭಾಗದಲ್ಲಿ ಅರಣ್ಯ ನಾಶವೂ ಸಹ ನದಿ ಕಲುಷಿತಕ್ಕೆ ಕಾರಣ ಆಗ್ತದೆ. ಅರಣ್ಯ ಇದ್ದಾಗ ಜನ ಅದ್ರ ಒಳಗೆ ಹೋಗಕ್ಕೂ ಅವಕಾಶ ಆಗಲ್ಲ. ಎಲ್ಲ ಅರಣ್ಯವನ್ನ ನಾಶ ಮಾಡಿರೋದ್ರಿಂದ ನದಿ ತೀರ ಈಸಿಯಾಗಿ ಜನರಿಗ ಸಿಗೋದ್ರಿಂದ ಜನ ಅಲ್ಲಿ ಏನ್ ಬೇಕೋ ತಮ್ಮ ತ್ಯಾಜ್ಯ ವಸ್ತುಗಳನ್ನ ಏನ್ ಬೇಕೋ ಅದನ್ನ ಕಲುಷಿತ ಮಾಡೋಕೆ ಪ್ರಯತ್ನ ನಿರಂತರವಾಗಿ ಮಾಡ್ತಾನೆ ಇರ್ತಾರೆ. ಈ ನಿಟ್ಟಿನಲ್ಲಿ ರಾಜ್ಯದಲ್ಲಿ ಒಂದು ಪರಿಸರ ಮಂಡಳಿ ಅಂತ ಇದೆ, ಪರಿಸರ ನಿರ್ವಹಣೆ ಮಾಡುವಂತ ಮಂಡಳಿ ಇದೆ. ಆ ಮಂಡಳಿ ಎಲ್ಲ ನದಿಗಳಿಗೂ ಇಷ್ಟು ದಿವ್ಸಕ್ಕೆ ಅಂತ ಹೇಳಿ ಹೀಗೆ ಭೇಟಿ ಕೊಡ್ತಾ ಇದ್ರೆ ಅವ್ರಿಗೆ ಅಲ್ಲಿ ಸುತ್ತಮುತ್ತ ಇರೋರಿಗೆ ಯಾರು ಕನ್ಸರ್ನ್ ಇರ್ತಾರೋ ಅವ್ರಿಗೆ ಒಂದಷ್ಟು ಫೈನ್ ಆಗ್ತಾ ಇದ್ರೆ ಇದು ಸರಿ ಆಗ್ತಾ ಇತ್ತು. ಆದ್ರೆ ಎಲ್ಲ ಈಗ ಏನು ಶೃಂಗೇರಿ ಇರ್ಬೋದು, ಎಲ್ಲ ತೀರ್ಥ ಸ್ಥಳಗಳಿರ್ತಾವಲ್ಲ, ಅಲ್ಲಂತೂ ಬಟ್ಟೆ ಸ್ನಾನ ಮಾಡಿ ಸೋಪು ಎಲ್ಲವನ್ನೂ ಎಸಿತಾ ಇರ್ತಾರೆ. ಈ ರೀತಿ ಮೊದ್ಲಿಗೆ ಜನರಿಗೆ ಒಂದು ಅವೇರ್ನೆಸ್ ಅಥವಾ ಒಂದು ಅವ್ರಿಗೆ ದಂಡ ಹಾಕುವಂತ ಕ್ರಮ ಇರುತ್ತೇನೋ, ಆದ್ರೆ ಅದನ್ನೆಲ್ಲ ಕಟ್ಟುನಿಟ್ಟಾಗಿ ಮಾಡುವಂತಿಲ್ಲ. ಯಾಕಂದ್ರೆ ಎಲ್ಲವನ್ನು ಏನಾದ್ರು ಮಾಡ್ಲಿಕ್ಕೆ ಹೋದ್ರೆ ಹಿಂದುತ್ವದ ಪ್ರತಿಪಾದನೆ ಮಾಡಕ್ ಹೋಗ್ತಾರೆ. ನದಿಯನ್ನ ನಾವು ನದಿ ದೇವತೆ ಅಂತ ಹೇಳಿ ನಮ್ಮ ಶಾಲಾ ಶಿಕ್ಷಣದಲ್ಲಿ ಕಲಿಸಿರ್ತಾರೆ. ಆದ್ರೆ ಇವತ್ತು ನದಿ ದೇವತೆಯನ್ನ ಕಲುಷಿತಗೊಳಿಸಿದೀವಿ. ನದಿ ದೇವತೆಯನ್ನ ಕಲುಷಿತಗೊಳಿಸಿದ ಪರಿಣಾಮ ಅದು ನದಿ ಏನು ನೀರು ಆವಿಯಾಗಿ ಮಳೆ ತರ್ಬೇಕಾಗಿತ್ತು, ತಂಪು ಮಾಡ್ಬೇಕಾಗಿತ್ತು. ಆದ್ರೆ ಇವತ್ತು ನದಿ ಈ ರೀತಿ ಜಾಸ್ತಿ ಕಲುಷಿತ ಆಗಿರೋದ್ರಿಂದ ಇವತ್ತು ಅದರಿಂದ ಉಷ್ಣತೆ ಪ್ರಮಾಣ ಜಾಸ್ತಿ ಆಗ್ತಿದೆ ಅಂತ ಹೇಳಿ ಇವಾಗಿನ ಅಧ್ಯಯನಗಳು ಹೇಳ್ತಾ ಇದಾವೆ. ಇನ್ನಾದ್ರೂ ಸರ್ಕಾರ, ನೀರಾವರಿ ಸಚಿವರಿದ್ದಾರೆ, ನದಿಗಳಿಂದ ನೀರ್ನ ಯಾರು ಡೈರೆಕ್ಟ್ ಆಗಿ ಪಂಪ್ ಮಾಡ್ಕೋಬಾರ್ದು, ಕಾಲುವೆಗಳಿಂದ ನದಿಗಳಿಂದ ಕಾಲುವೆಗೆ ಹಾಕ್ತಾರೆ, ಕಾಲುವೆಯಿಂದ ಯಾರು ನೀರನ್ನ ಪಂಪ್ ಮಾಡ್ಕೋಬಾರ್ದು ಅಂತ ಹೇಳಿ ಅದಕ್ಕೆಲ್ಲ ಟ್ಯಾಕ್ಸ್ ಹಾಕ್ತೀರಾ, ಅದನ್ನೆಲ್ಲ ಕಂಟ್ರೋಲ್ ಮಾಡ್ತೀರಾ. ಆದ್ರೆ ನೀರನ್ನ ನಾವು ಕ್ಲೀನ್ ಆಗಿಡಕ್ಕೆ ನಿಮ್ಮ CSR fund ಅಲ್ಲಿ ಅದಕ್ಕೊಂದಷ್ಟು ಹಣವನ್ನ ಇಡಿ. CSR fund ಅಲ್ಲಿ ಯಾವ್ಯಾವ ನದಿಗೆ ಎಷ್ಟೆಷ್ಟು ಬಳಸಿದೀವಿ ಅಂತ ಹೇಳಿ ಹೇಳಿ ಜನರಿಗೆ ಹೇಳಿ, ಜೊತೆಗೆ ಆ ನದಿಯನ್ನ ಕಲುಷಿತ ಆಗದೆ ಹಾಗೆ ನೋಡ್ಕೊಳ್ಳೋದು. ನದಿ ನಾವು ನೀವು ಎಲ್ರೂ ಶತಶತಮಾನಗಳಿಂದ ಅದು ನದಿ ಇದೆ, ನಾವು ಹೋದ್ರು ಅದು ಇರುತ್ತೆ. ಆದ್ರಿಂದ ನದಿಯನ್ನ ಮುಂದಿನ ಪೀಳಿಗೆಗೆ ಉಳಿಸುವಂತ ಅಗತ್ಯತೆ ಇರೋದ್ರಿಂದ ಈಗಿನ ಸರ್ಕಾರ ಆ ನಿಟ್ಟಿನಲ್ಲಿ ಕಣ್ಣು ಬಿಡುತ್ತಾ ಅಂತ ನೋಡ್ಬೇಕಾಗುತ್ತೆ. ಯಾಕಂದ್ರೆ ನದಿ ನಾವು ಕೇಳೋದು, ನದಿ ವಿಚಾರ ಬರೋದು, ತಮಿಳ್ನಾಡು ನೀರ್ ಬಿಟ್ಬಿಟ್ರು, ಮೇಕೆದಾಟಲ್ಲಿ ನೀರನ್ನ ಸಂಗ್ರಹಿಸಕ್ ಕೊಡ್ತಿಲ್ಲ, ಇಷ್ಟನ್ನೇ ಹೇಳ್ತೀವಿ ಹೊರತು ನದಿಯನ್ನ ಎಷ್ಟು ಹಾಳು ಮಾಡಿದೀವಿ, ನದಿಯಲ್ಲಿ ಸುತ್ತಮುತ್ತಲಿನ ಪರಿಸರ ಅರಣ್ಯವನ್ನ ಎಷ್ಟು ನಾಶ ಮಾಡಿದೀವಿ. ಈ ನಿಟ್ಟಿನಲ್ಲಿ ನಮ್ಮ ರಾಜಕಾರಣಿಗಳು ಯಾವತ್ತೂ ಯಾವತ್ತೂ ಹೊಣೆಗಾರರಿಂದ ವರ್ತಿಸಿಲ್ಲ. ಆದ್ರೆ ಅರಣ್ಯ ಸಚಿವರು ಈ ನಿಟ್ಟಿನಲ್ಲಿ ಯೋಚಿಸ್ತಾ ಇದ್ದಾರೆ. ಅವರ ಜೊತೆ ಉಳಿದ ಸಚಿವರು, ಸಚಿವ ಸಂಪುಟ, ಮುಖ್ಯಮಂತ್ರಿಗಳು ಕೈ ಜೋಡಿಸಿದ್ರೆ ಖಂಡಿತ ನಮ್ಮ ಎಲ್ಲ ನದಿಯನ್ನ ಹೊಳೆಯುವಂತ ಮಾಡಬಹುದು. ಯಾಕಂದ್ರೆ ನದಿ ಇದ್ರೇನೆ ಉಳಿದ ಎಲ್ಲ ನಾಗರಿಕತೆಗಳು ಬೆಳೆದಿದ್ದು ನದಿಯ ದಡದಲ್ಲಿ. ಆದ್ರಿಂದ ನದಿಗಳನ್ನ ಕಾಪಾಡಿಕೊಳ್ಳುವ ಹೊಣೆಗಾರಿಕೆ ನಮ್ಮೆಲ್ಲರ ಮೇಲೆ ಇದೆ. ಆದ್ರಿಂದ ಯಾವ ಯಾವ ಪ್ರದೇಶಕ್ಕೆ ನಾವು ಪ್ರವಾಸ ಹೋದಾಗ ನಾವು ತಿಂದಿದ್ದು ತೀರ್ಥ ತಿಂದಿದ್ದು ಉಂಡಿದ್ದು ಎಲ್ಲಾನು ಆ ನದಿಗೆ ಎಸೆಯೋ ಬದಲು ನಾವೇ ಒಂದು ಬ್ಯಾಗ್ನ ಕವರ್ನ ಏನು ತ್ಯಾಜ್ಯ ಇಟ್ಕೊಳ್ಳಕ್ಕೆ ಎತ್ಕೊಂಡೋಗಿ ಇಟ್ಕೊಂಡು ಆ ಕವರ್ ಆ ತ್ಯಾಜ್ಯವನ್ನ ತಂದು ನಾವು ಎಲ್ಲಿ ಕಸದ ಬುಟ್ಟಿ ಇರುತ್ತೋ ಅಲ್ಲಿ ಹಾಕಿದ್ರೆ ನದಿಯನ್ನ ಉಳಿಸ್ಕೋಬಹುದು, ಪರಿಸರವನ್ನು ಉಳಿಸ್ಬೋದು. ಈ ನಿಟ್ಟಲ್ಲಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಅಂತ ಮಡಿಕೇರಿಯಲ್ಲಿ ನೋಡಿದೀನಿ, ಅಲ್ಲಿನ ಸ್ಥಳೀಯರು ಜನರಿಗೆ ಬೈತಾ ಇರ್ತಾರೆ ಬಂದವ್ರಿಗೆ, ಎಲ್ಲಂದ್ರಲ್ಲಿ ಎಸಿಬೇಡಿ, ಎಲ್ಲಂದ್ರಲ್ಲಿ. ಯಾಕಂದ್ರೆ ಸ್ಥಳೀಯರಿಗೆ ಅದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ, ನದಿ ಇರ್ಬೋದು, ಜರಿ ಇರ್ಬೋದು. ಆದ್ರೆ ಇಲ್ಲಿಂದ ಹೋದ ಜನ ನಾವು ಸೌಂದರ್ಯ ನೋಡ್ತೀವಿ ನೋಡ್ತೀವಿ ಅಂತ ಫೋಟೋ ಕ್ಲಿಕ್ಕಿಸ್ಕೊಳ್ತಾ ಆ ನದಿಯನ್ನ, ಆ ಆ ಪರಿಸರದ ಸೌಂದರ್ಯವನ್ನ ಹಾಳು ಮಾಡ್ತಾ ಇದ್ವಿ. ಈ ನಿಟ್ಟಿನಲ್ಲಿ ಸರ್ಕಾರದ ಒಂದು ಕ್ರಿಯಾಶೀಲತೆ ಅಗತ್ಯತೆ ಇದೆ. ಈಗ್ಲಾದ್ರೂ ಸರ್ಕಾರ ಇವತ್ತಾದ್ರೂ ಮನಸ್ಸು ಮಾಡ್ಲಿ, ಹುಣಸೂರಿನಲ್ಲಿ ಏನು ಪಾಚಿ ಕಟ್ಟಿರುವಂತಹ ಆ ಲಕ್ಷ್ಮಣ ತೀರ್ಥವನ್ನ ಕ್ಲೀನ್ ಮಾಡುವಂತಹ ಕೆಲಸಕ್ಕೆ ಮುಂದಾಗ್ಲಿ. ಈಗಿರುವಂತಹ MLA Harish Gowda ಹೇಳ್ಕೊಂಡ್ ಬಂದಿದ್ದೆ ನಾನು, ಲಕ್ಷ್ಮಣ ತೀರ್ಥನ ಕ್ಲೀನ್ ಮಾಡ್ತೀನಿ ಅಂತ ಹೇಳಿ. ಆದ್ರೆ ಇದುವರೆಗೂ ಆ ಕಡೆ ತಿರುಗಿ ನೋಡಿಲ್ಲ. ಲಕ್ಷ್ಮಣ ತೀರ್ಥ ವಿಚಾರವನ್ನ ಕೇಳೋಕ್ ಸಹ ಫೋನ್ ಮಾಡಿದ್ರೆ ಅವ್ರ ಫೋನ್ಗೂ ಸಿಗಲ್ಲ. ಅಂದ್ರೆ ನಮ್ಮ ದೇಶದಲ್ಲಿರುವ ರಾಜಕಾರಣಿಗಳಂದ್ರೆ ಅವ್ರು ಬರೋ ತನಕ ಅಷ್ಟೇ, ಬಂದಾದ್ಮೇಲೆ ಅವ್ರು ಯಾರಿಗೂ ಕೇರ್ ಮಾಡಲ್ಲ. ಆ ನಿಟ್ಟಿನಲ್ಲಿ ಈ ಯುವ ರಾಜಕಾರಣಿನೂ ಸೇರ್ಕೊಂಡಿದ್ದಾರೆ. ಈ ಸರ್ಕಾರಕ್ಕಂತೂ ಹೊಣೆಗಾರಿಕೆ ಇದೆ. ಅವರು ಈಗ ಅಪೋಸಿಟ್ ಪಾರ್ಟಿಯಲ್ಲಿದ್ದಾರೆ ಹರೀಶ್ ಗೌಡ, ಆದ್ರೆ ಸರ್ಕಾರಕ್ಕೆ ಹೊಣೆಗಾರಿಕೆ ಇದೆ. ಸರ್ಕಾರ ನಮ್ಮ ರಾಜ್ಯದ ನದಿಗಳನ್ನ ಕ್ಲೀನ್ ಮಾಡುವ ನಿಟ್ಟಿನಲ್ಲಿ ಒಂದಷ್ಟು ಕಾರ್ಯಚಟುವಟಿಕೆಯಿಂದ ಮಾಡ್ಬೇಕು ಅಂತ ಹೇಳಿ ಆಗ್ರಹಿಸ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತೇನೆ. ನದಿ ದೇವತೆಯನ್ನ ನಾವು ಕಾಪಾಡೋಣ ಅಂತ ಹೇಳಿ ಇವತ್ತು ವಿಶ್ವ ಜಲ ದಿನ. ನಮಗೆಲ್ಲ ಉಸಿರಾಡಕ್ಕೆ, ನಾವು ಈ ರೀತಿ ಉಸಿರು ತೆಗೆದು ಮಾತನಾಡೋಕೆ ಎಲ್ಲದಕ್ಕೂ ಕಾರಣ ಈ ನೀರು. ಈ ನೀರನ್ನ ನಾವು ಕಾಪಾಡೋ ಹೊಣೆಗಾರಿಕೆ ನಮ್ಮೆಲ್ರಿಗೂ ಇದೆ ಅಂತ ಹೇಳ್ತಾ ಈ ಮಾತನ್ನ ಮುಗಿಸ್ತೇನೆ. ನಮಸ್ಕಾರ. SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.